ಶಿವಮೊಗ್ಗದಲ್ಲಿ ಬೆಳ್ಳಂಬೆಳಿಗ್ಗೆ ಜಯನಗರ ಇನ್ಸ್ಪೆಕ್ಟರ್ ಗುಂಡಿನ ಸದ್ದು, ಮಂಜುನಾಥ್ ಅಲಿಯಾಸ್ ವಲಂಗಾನ ಕಾಲಿಗೆ ಫೈರ್. ಫ್ರೀಡಂ ಪಾರ್ಕಿನಲ್ಲಿ ಯುವಕ ಶಶಿಕುಮಾರ್ ಮೇಲೆ ಹಲ್ಲೆ ನಡೆಸಿದ ಪ್ರಮುಖ ಆರೋಪಿ ರೌಡಿ ಶೀಟರ್ ಮಂಜುನಾಥ್ ಅಲಿಯಾಸ್ ವಲಂಗನ ಮೇಲೆ ಫೈರಿಂಗ್ ಮಾಡಲಾಗಿದ್ದು, ಶಿವಮೊಗ್ಗ ಸೋಮಿನಕೊಪ್ಪದಲ್ಲಿ ಘಟನೆ ಸಂಭವಿಸಿದೆ. ಫ್ರೀಡಂ ಪಾರ್ಕಿನಲ್ಲಿ ಶಶಿಕುಮಾರ್ ಮೇಲೆ 3 ದಿನದ ಹಿಂದೆ ಆತನ ಮೇಲೆ ಮಾರಣಾಂತಿಕ ಹಲ್ಲೆ ನಡೆಸಿದ ಪ್ರಕರಣದಲ್ಲಿ ರೌಡಿ ಶೀಟರ್ ಮಂಜುನಾಥ್ ಅಲಿಯಾಸ್ ವಲಂಗ ಮತ್ತು ನೇಪಾಳಿ ಮಂಜ ತಲೆಮರೆಸಿಕೊಂಡಿದ್ರು. ಆ ದಿನದಿಂದ ಮಾಧ್ಯಮಗಳ ಖಡಕ್ ವರದಿಗಳಿಂದ ಹಾಗೂ ನಿನ್ನೆ ದಿನ News 81 Kannada ವಾಹಿನಿಯಲ್ಲಿ ನೇರ ಪ್ರಸಾರವಾದ ಹಿನ್ನೆಲೆ ಎಚ್ಚೆತ್ತುಕೊಂಡ ಪೊಲೀಸರು ವಲಂಗನ ಶೋಧ ಕಾರ್ಯ ಮುಂದುವರೆಸಿದಂತೆ ಬುಧವಾರ ವಲಂಗನನ್ನ ಪತ್ತೆ ಹಚ್ಚಿ ಬಂಧಿಸಿ ಆತನನ್ನ ಠಾಣೆಗೆ ಕರೆತರಲಾಗಿತ್ತು. ನಿನ್ನೆ ದಿನ ಖಡಕ್ rough and tough inspector Jayanagar ಠಾಣೆಯ ಸೀತನ್ ಗೌಡ ನೇತೃತ್ವದ ತಂಡ ಮಾರಕಾಸ್ತ್ರವನ್ನ ಬಚ್ಚಿಟ್ಟಿದ್ದ ಸ್ಥಳಕ್ಕೆ ಕರೆದೊಯ್ದಾಗ ಡ್ರ್ಯಾಗನ್ನಿಂದ ಪೊಲೀಸರ ಮೇಲೆ ಮಂಜು ಅಲಿಯಾಸ್ ವಲಂಗ ದಾಳಿ ನಡೆಸಲು ಮುಂದಾಗಿ ದಾಳಿ ನಡೆಸಿದ್ದಾನೆಂದು ಪೊಲೀಸ್ ಮೂಲಗಳ ಪ್ರಕಾರ ಮತ್ತು ಜಿಲ್ಲಾ ರಕ್ಷಣಾಧಿಕಾರಿ ಮಿಥುನ್ ಕುಮಾರ್ ಸಾಮಾಜಿಕ ಜಾಲತಾಣದ ಮುಖೇನ ಮಾಧ್ಯಮಗಳಿಗೆ ಮಾಹಿತಿ ನೀಡಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಅದಲ್ಲದೆ ಇಂದು ಘಟನೆಯಲ್ಲಿ ಇಬ್ಬರು ಪೊಲೀಸರ ಮೇಲೆ ಹಲ್ಲೆ ಮಾಡಿದ ಪರಿಣಾಮವಾಗಿ ಗಾಯಗೊಂಡಿದ್ದಾರೆಂದು ತಿಳಿಸಲಾಗಿದೆ. ಅಂತಹ ವೇಳೆಯಲ್ಲಿ ಜಯನಗರ ಠಾಣೆ ಇನ್ಸ್ಪೆಕ್ಟರ್ ಸಿದ್ದೇಗೌಡ ಆತ್ಮರಕ್ಷಣೆಗಾಗಿ ಒಂದು ಸುತ್ತು ಗಾಳಿಯಲ್ಲಿ ಗುಂಡು ಹಾರಿಸಿದ್ದಾರೆ. ಆದರೂ ಕೂಡ ರೌಡಿ ಶೀಟರ್ ಮಂಜು ತನ್ನ ವರಸೆಯನ್ನ ಬಿಡದೆ ಮತ್ತೆ ಪೊಲೀಸರ ಮೇಲೆ ದಾಳಿ ಮುಂದುವರಿಸಿದ ಹಿನ್ನೆಲೆ ಆತನ ಕಾಲಿಗೆ ಗುಂಡು ಹಾರಿಸಲಾಗಿದೆ ಅಂತ ಪೊಲೀಸರು ಸಮರ್ಥಿಸಿಕೊಂಡಿದ್ದಾರೆ. ಇನ್ನು ಗಾಯಗೊಂಡಿರುವ ರೌಡಿ ಶೀಟರ್ ಮಂಜುನಾಥ್ ಅಲಿಯಾಸ್ ವಲಂಗನನ್ನ ಮೆಗ್ಗಾನ್ ಆಸ್ಪತ್ರೆಗೆ ದಾಖಲು ಮಾಡಲಾಗಿ ಚಿಕಿತ್ಸೆಯನ್ನ ಕೊಡಿಸಿದ್ದು, ಗಾಯಾಳುವನ್ನ ಪೊಲೀಸರು ಮೆಗ್ಗಾನ್ ಆಸ್ಪತ್ರೆಯಲ್ಲಿ ಪ್ರಾಥಮಿಕ ಚಿಕಿತ್ಸೆ ನೀಡಿ ಖಾಸಗಿ ಆಸ್ಪತ್ರೆಗೆ ಕರೆದುಕೊಂಡು ಹೋಗಲಾಗಿದೆ ಅಂತ ಪೊಲೀಸ್ ಮೂಲಗಳಿಂದ ಮಾಹಿತಿ ಲಭ್ಯವಾಗ್ತಾ ಇದೆ. ಒಟ್ಟಾರೆ ಶಿವಮೊಗ್ಗ ಜಿಲ್ಲಾ ಪೊಲೀಸರು ಫುಲ್ ಆಕ್ಟಿವ್ ಆಗಿದ್ದಾರೆ. ಮಾಜಿ ರೌಡಿಗಳಾಗ್ಲಿ, ಪುಡಿ ರೌಡಿಗಳಾಗ್ಲಿ, ಗಾಂಜಾವಾಲಿಗಳಾಗ್ಲಿ ಕಾನೂನು ಸುವ್ಯವಸ್ಥೆಗೆ ಭಂಗ ತಂದ್ರೆ, ಸಾರ್ವಜನಿಕ ವಲಯಕ್ಕೆ ಮಚ್ಚು ಕೊಚ್ಚು ಹೊಡಿ ಕೊಲ್ಲು ಎಂದು ರಕ್ತದೋಕುಳು ಆಟವಾಡಿದ್ರೆ ಹುಷಾರ್ ಎಂಬ ಎಚ್ಚರಿಕೆ ಕೊಟ್ಟಂತಿದೆ. ಇಷ್ಟೇ ಅಲ್ಲ, ಯಾರು ರೌಡಿಗಳು ಪೊಲೀಸರ ಮೇಲೆ ಭಯವಿಲ್ಲದೆ ತಾನು ಭಾರಿ ರೌಡಿ ಅಂತ ಹಾಡ ಹಗಲೇ ಮಾರಣಾಂತಿಕ ಹಲ್ಲೆಗಳಿಗೆ ಮುಂದಾಗ್ತಾನೋ ಮುಂದಿನ ದಿನದಲ್ಲಿ ಫೈರ್ ಜೊತೆಗೆ ಬೀದಿ ಮೆರವಣಿಗೆಗೆ ಪೊಲೀಸ್ ಜಿಲ್ಲಾ ರಕ್ಷಣಾಧಿಕಾರಿಗಳವರು ಆಯಾ ಠಾಣೆಯ ಇನ್ಸ್ಪೆಕ್ಟರ್ಗಳವರಿಗೆ ಹೊಣೆಗಾರಿಕೆ ಮಾಡಬಹುದು ಅಂತ ನಮ್ಮ ನ್ಯೂಸ್ 81 ಚಾನೆಲ್ಗೆ ಮಾತ್ರ ಮಾಹಿತಿ ಲಭ್ಯವಾಗಿದೆ ಅಂತ ತಿಳಿಸಲಾಗಿದೆ. HS Vishnu Prasad, Shivamogga, News 81 Kannada.